ಲೋ ಮಂಜ, ಮತ್ತೆ ಏನೋ ಆಗ್ಬೇಕಿತ್ತು ನಮ್ಮಿಂದ? ಹಾ, ಮತ್ತೆ ಯಾಕೋ ಕರೆಸ್ದೆ? ಮತ್ತೆ ಚಾಕ್ಲೇಟು ಅಲ್ಕೋವೋ ಏನಾದ್ರೂ ಕೊಡಿಸ್ತೀಯಾ? ಹಾ, ಇಲ್ಲ ಅಂದ್ರೆ ನಮ್ಗೆ 10 ರೂಪಾಯಿ ಕೊಟ್ಬಿಡ್ತೀಯಾ? ಏನೋ ಎಂತಕೋ ಕರೆಸ್ದೆ? ಅಮ್ಮ ಮಹಾತಾಯಿ, ಸ್ವಲ್ಪ ನಿಂತ್ಕೊಂತೀಯಾ? ಹಾ, ಅವನೇ ಮೊದ್ಲೇ ಪಾಪ ಕೋಪದಲ್ಲಿದ್ದಾನೆ, ಮತ್ತೆ ತಿಂಡಿ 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 ತಿಂಡಿ. ಅಪ್ಪಬ್ಬಬ್ಬಾ. ಹಾ, ಫ್ರೆಂಡ್ಸ್ ಅಂದ್ರೆ ಬರೀ ತಿನ್ನಕ್ಕೇನೇನೆ, ಅವ್ರ ಸಹಾಯಕ್ಕೂ ನಾವು ಆಗ್ಬೇಕು ಕಣೆ. ಅವನು ನಮ್ಮ ಹತ್ರ ಸಹಾಯ ಕೇಳಕ್ಕೆ ಎಲ್ಲರೂ ಇಲ್ಲಿಗೆ ಬನ್ನಿ ಅಂತ ಹೇಳಿರೋದು. ನೀನ್ ನೋಡಿದ್ರೆ ಬರೀ ನಿನ್ ಸಹಾಯನೇ ಕೇಳ್ಕೊಂತೀಯಲೆ, ಹೊಟ್ಟೆ ತುಂಬಿಸ್ಕೊಂತೀಯಲೆ. ಅವನ ಕಷ್ಟನೂ ಅರ್ಥ ಮಾಡ್ಕೋಬೇಕಲ್ವಾ? ಒಂದ್ ಸಹಾಯ ಅಂದ್ರೆ ಬರೀ ನಾನ್ ನಿಮ್ಗೆ ನೀ ನಮ್ಗೆ ಅನ್ಕೊಂಡು ತಿಂಡಿ ತಿನ್ನೋದ್ರಲ್ಲೇ ಕಾಳೆ ಕಲಿಬಾರ್ದು ಕಣೆ. ಅದೇನು ಅಂತ ಕೇಳೋಣ, ಸುಮ್ಮನೆ ಇರು. ಅಮ್ಮ ಮಹಾತಾಯಿ ಕೋಳಿ ಜುಟ್ಟು, ಸುಮ್ಮನೆ ನಿಂತ್ಕಳೆ. ಮೊದ್ಲೇ 108 ತಲೆನೋವು ಜಾಸ್ತಿ ಆಗ್ಬಿಟ್ಟೈತೆ ಕಣೆ ನಮ್ಮ ಮನೇಲಿ. ಅದನ್ನ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದ್ರೆ ಇವತ್ತು ತಿಂಡಿ ತಿಂಡಿ ಅಂತ ನನ್ನ ಎದೆ ಮೇಲೆ ಕುತ್ಕೊಂಡು ಕೋಳಿಗಿಂತ ಕಾವು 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 ಅನ್ಕೊಂಡು ಬಿಟ್ರೆ ನನ್ನನ್ನು ಕುಕ್ಕಿ ತಿನ್ಬಿಟ್ಟು ಏನೋ ಗೊತ್ತಿಲ್ಲ. ಇವರಿಬ್ರೆಲ್ಲಪ್ಪ, ಇವ್ರಿಗೂ ಏನಾದ್ರೂ ಗೊತ್ತೇನೋ ಅನ್ಕೊಂಡು ಬರಕ್ ಕೇಳಿದ್ರೆ ಇನ್ನು ಎಲ್ಲಲಿತಿದಾವೋ ಏನೋ ಗೊತ್ತಿಲ್ಲ. ಇಷ್ಟೊತ್ತು ಕಂಟ ಬರ್ಬೇಕೇನೆ ಅವರು? ಅಲ್ಲ, ಇವ್ರಿಗೆ ಎಷ್ಟು ಸಲ ಹೇಳಿದ್ದೀನಿ ಬೇಗ ಬರ್ರೋ ಬೇಗ ಬರ್ರೋ ಅಂತ. ಸ್ಕೂಲ್ ಬಿಟ್ಟಿದ ತಕ್ಷಣ ಬ್ಯಾಗ್ ಇಟ್ಬಿಟ್ಟು ಬರ್ತಾ ಇರ್ಬೇಕು ಕಣ್ರೋ. ನಾನು ಏನೋ ನಿಮ್ಮ ಹತ್ರ ಹೇಳ್ಬೇಕು, ಇಂಪಾರ್ಟೆಂಟ್ ವಿಷಯನ ಅಂತ ಹೇಳಿದ್ದೀನಿ. ಹಂಗಿದ್ರು ಈ ಬಡೆ ತಗೋ ನೋಡು, ಯಾವ ಪಾರ್ಟಿ ಲೇಟ್ ಮಾಡ್ತಿದವೋ ಒಂದು ಗೊತ್ತಿಲ್ಲ. ಅದೋ ನೋಡು ಅಲ್ಲಿ ಮಂಜ, ಹಾ ಬರ್ತಾ ಇದ್ದಾರೆ ನೋಡು, ಎಮ್ಮೆ ಮೇಲೆ ಮಳೆ ಹುಯ್ದಂಗೆ ನಿಧಾನಕ್ಕೆ ಬರ್ತಾ ಇದ್ದಾರೆ. ಅಯ್ಯೋ, ಬೇಗ ಅನ್ನೋದೇ ಇಲ್ಲಪ್ಪ ಇವ್ರಂತೂ. ಅಲ್ಲ, ಹುಡುಗಿರಾಗಿ ನಾವೇ ಬೇಗ ಬ್ಯಾಗ್ ಇಟ್ಬಿಟ್ಟು ಒಂಟು ಬಂದಿದೀವಿ. ಇವರಿಬ್ರು ಹುಡುಗರಾಗಿ ಈ ಪಾಟಿ ನಿಧಾನ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹುಡುಗಿರ್ ನೋಡಕ್ ಬಂದಿರ್ತಾರಲ್ಲ ಆಂಟಿದಿರು, ಹಂಗೆ ನಿಧಾನಕ್ಕೆ ಆ ಕಡೆ ಒಂದ್ ಹೆಜ್ಜೆ ಈ ಕಡೆ ಒಂದ್ ಹೆಜ್ಜೆ ಇಟ್ಕೊಂತ ಬರ್ತಾವ್ರೆ. ಏ ಬೇಗ ಬರಲ್ಲ. ಇನ್ನು ಮನೆಯಾಗ ನಮ್ಮವ್ವ ಹೇಳವಳೆ ನೀಟಾಗಿ ನೀರ್ ತುಂಬಬೇಕು ಅಂತ. ನಾ ಬರೋಕ್ಕೂ ಮುನ್ನ ನೀರ್ ತುಂಬಿರೆ ಆಮೇಲೆ ಬಂದು ಪಾತ್ರೆ ತೊಳಿತೀನಿ ಅಂತ. ಇನ್ನು ಟ್ಯಾಂಕ್ ಹತ್ರ ಹೋಗಿ ನೀರ್ ಬೇರೆ ಎತ್ಕೊಂಡು ತುಂಬಿಟ್ಟು ಬರ್ಬೇಕು. ಇವ್ರು ನೋಡಿದ್ರೆ ಈ ಪಾಟಿ ನಿಧಾನಕ್ಕೆ ಬರ್ತಾವ್ರಲ್ಲ. ಲೇ ಸುಮ್ಕಿರೆ, ನಾನು ಇದ್ದೀನಲ್ಲ, ನಾನು ಇವತ್ತು ನಿನ್ ಕೂಟ ಬಂದು ನಿನ್ ಕೆಲ್ಸನ ಬೇಗ ಬೇಗ ಮಾಡ್ಕೊಡ್ತೀನಿ, ಸರಿನಾ? ಹೌದೇನೆ? ಅಯ್ಯಪ್ಪ, ಹಾಗಾದ್ರೆ ಒಳ್ಳೇದು ಕಣೆ. ನೀನು ಒಂದೈದು ಕೊಡ ನಾನು ಒಂದೈದು ಕೊಡ ಅನ್ಕೊಂಡು ಒಂದೈದು ಸಲ ಹೋದ್ರೆ 10 ಕೊಡ ಆಗೋಗುತ್ತೆ ಕಣೆ, ತುಂಬ್ಕೊತದೆ ನಮ್ಮನೆ ಬಕೆಟು. ನೀನು ಆರಾಮಾಗಿ ಬಾರೆ ಹಂಗಾರೆ, ನಿಧಾನಕ್ಕೆ ಹೋದ್ರಾಯ್ತು. ಹ್ಞೂ ಕಣೆ ತಾಯಿ, ನಾನು ಹೇಳ್ಬಿಟ್ಟು ಬಂದಿದ್ದೀನಿ ಮನೇಲಿ. ಸುಮ್ಮನೆ ಆಟಾಡಕ್ಕೆ ಅಂತಾನೆ ಹೋಗ್ತಾ ಇರೋದಮ್ಮ, ದೂರ ಎಲ್ಲೂ ಹೋಗಲ್ಲ, ಪಿಂಕಿ ಅವ್ರ ಮನೆ ತವೇ ಹೋಗಿ ಆಟಾಡ್ಕೊ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಲೇಟ್ ಆಯ್ತೈತೆ ಅಂತಾನೆ ಹೇಳಿದ್ದೀನಿ ಜೊತೆಗೆ. ಮತ್ತೆ ಹುಡಿಕೊಂಡ್ ಗಿಡಿಕೊಂಡ್ ಬಂದ್ಬಿಟ್ರೆ ಕಷ್ಟ ಅನ್ಕೊಂಡು ನಿಧಾನಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಮೊದ್ಲೇ. ನೋಡಲ್ಲಿ ನಮ್ನೆಲ್ಲ ಗುರಾಯಿಸ್ಕೊಂಡ್ ನಿಂತವ್ರೆ ಮೂರು ಜನನು. ಅದೆಷ್ಟು ಬೇಗ ಬಂದ್ಬಿಟ್ಟವ್ರಪ್ಪ ಈ ಹುಡುಗಿರು. ಅಲ್ಲ, ಮನೇಲಿ ಏನ್ ಕ್ಯಾಮೆ ಇಲ್ವಾ? ಇವ್ನ ಹೇಳಿದ ತಕ್ಷಣ ಪುಸುಕ್ ಅಂತ ಒಂಟ್ ಬಂದ್ಬಿಟ್ಟವ್ರಲ್ಲ. ಅವ್ನ್ ನೋಡು ನನ್ನನ್ನ ಒಳ್ಳೆ ಮುಜ್ರಿ ಮನಿ ಉಜ್ರಿ ಮನಿ ನೋಡ್ದಂಗ್ ನೋಡ್ತಾವನೆಲ್ಲ. ಇವನ್ ಸರಿ ಇಲ್ಲಪ್ಪ ಇವನು. ಇವಾಗ ನಾವು ಬೇಗ ಹೋಗಿಲ್ಲ ಅಂದ್ರೆ ಅವ್ನು ಇಟ್ಕೆನೋ ಪಟ್ಕೆನೋ ತಗೊಂಡು ನನ್ನ ತಲೆ ಮೇಲೆ ಎಸೆದ್ರು ಎಸಿತಾನೆ. ಬಾಲಲು ಸುಮ್ನೆ ನೀನೊಂಥರ, ನಿನ್ನಿಂದಾನೆ ತಿಪ್ಕೋಬೇಕು ಕಣೋ ತಿಪ್ಕೋಬೇಕು ಕಣೋ ಅನ್ಕೊಂಡು ಹೋದವ ಅರ್ಧ ಅವರ್ ಕೂತಿದ್ಯಾ ನೋಡು. ಅಯ್ಯೋ ಕರ್ಮ ಕರ್ಮ, ಯಾರಾರ ತಿಪ್ಪೆಗೆ ಹೋದವರು ಬೇಗ ಎದ್ದು ಬರೋದ್ ಕಂಡಿದ್ದೀನಿ, ನೀನ್ ಮಾತ್ರ ನೋಡು ತಿಪ್ಪೆಯಿಂದ ಹೊರಗಡೆ ಬೇಗನೆ ಬರಲ್ಲ ಗೂಬೆ ನನ್ನ ಮಗನೇ. ನಡಿಯಪ್ಪ ನೀನು, ನಡಿ ನಡಿ. ಹಾ ಬರ್ತಾ ಇದ್ದೀನಲ್ಲ, ನೀನು ಹಾ ಬೈಯದೆ ನೀನು ನನ್ ಕೆಲ್ಸ ಅನ್ನಂಗೆ ಬೈತಾನೇ ಇರ್ತೀಯ ನೀನ್ ನನಗೆ. ಬಂದ್ರ ಇವಾಗ ಯಾಕೋ ಲೇಟ್ ಮಾಡ್ತೀರಾ ನೀವಿಬ್ರು? ಹಾ, ಅವನು ಬ್ಯಾಗ್ ಇಟ್ಬಿಟ್ಟು ಬಾ ಅಂತ ಹೇಳಿಲ್ವಾ? ನೀವು ನೋಡಿದ್ರೆ ಇವಾಗ ನಿಧಾನಕ್ಕೆ ಬರ್ತಾ ಇದ್ದೀರಲ್ಲ, ಸರಿನೇನ್ರೋ ಇದು? ಅಮ್ಮ ಮಹಾತಾಯಿ, ನಾನೇನ್ ಮಾಡ್ಲಿ, ನಿನ್ ಜೊತೆಲಿ ಇದ್ನಲ್ಲ ಫ್ರೆಂಡು, ಆ ಫ್ರೆಂಡು ನನ್ ಜೊತೆಲಿದ್ದ, ತಿಪ್ಪೆಗೆ ಹೋದವನು ಮೇಕೆ ಎದ್ ಬರೋದ್ ಹೆಂಗೆ ಅಂತ ಆಡ್ತಾ ಇದ್ದ. ನಾನು ಕೂಗಿ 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 ಒಂದ್ ಅರ್ಧ ಅವರಿಂದ ಸಾಕಾಗೋಯ್ತು. ಬಾರೋ ಮಂಜ ಬೈತಾನೆ, ಬಾರೋ ಮಂಜ ಬೈತಾನೆ ಅಂತ ಹೇಳಿದ್ರು ಇರೋ ಹೊಟ್ಟೆಲಿರೋದ್ ಏನ್ ಮಾಡಕ್ಕಾಗತ್ತೆ, ಏನೋ ಆಗಲ್ಲ ಲೇಟ್ ಆಗೋದ್ರೆ ಅಂತ ಅವನು ನನಗೆ ಈ ತರ ಹೇಳ್ತಾ ಇದ್ದ. ನಾನೇನ್ ಮಾಡ್ಲಿ? ಜೊತೆಲಿ ಬಂದವನ ಹಂಗೆ ಬಿಟ್ಬಿಟ್ ಬರ್ಲಾ? ನೀನೇ ಹೇಳಮ್ಮ ತಾಯಿ ಪಿಂಕಿ. ಛೀ, ಏನೋ ಅರ್ಧ ಬರ್ಬೇಕೇನೋ ನಿನ್ಗೆ ಹಾ ಹೋಗಿದ್ ಬರೋದಕ್ಕೆ? ಅದ್ರಲ್ಲಿ ಏನೇ ಇದೆ ಛೀ ಫಾ ಥೂ ಅನ್ನೋದಕ್ಕೆ, ಆ ಹೊಟ್ಟೆಲಿರೋದು ಹೋಗೋದಕ್ಕೆ ಇನ್ನೇನೆ, ನಿನ್ನ ಹೊಟ್ಟೆಲೇನು ಬಾರಿ ಹೋಗುತ್ತೆ ನೋಡು, ಸುಮ್ನಿರೆ, ಎಲ್ಲರ ಹೊಟ್ಟೆಲೂ ಅದೇ ಹೋಗೋದು ಕಣ. ಸುಮ್ನೆ ಇದ್ರೆ ಸರಿ, ಇವಾಗ ನೀನೇನಾದ್ರೂ ನನ್ನ ತಟ್ಟೆಗೆ ಬಂದ್ರೆ ಚೆನ್ನಾಗಿರಲ್ಲ ನೋಡು, ಕೈ ಕಾಲು ಮುರ್ದಾಕ್ಬಿಡ್ತೀನಿ, ಹುಷಾರಾಗಿರು ನೀನು. ಅಮ್ಮಣಿ ಬಂದ್ಬಿಡು, ಹಂಗಾದ್ರೆ ನೀ ನನ್ನ ಕೈ ಕಾಲು ಮುರಿದ್ರೆ ನಾನ್ ನಿನ್ ಕೈ ಕಾಲು ಮುರ್ದೇ ಮುರಿತೀನಿ ಅಂತ ಯಾಕೆ ನೀನ್ ಗೊತ್ತಿಲ್ವೇನೆ? ಲೈಟ್ ಕಂಬನ್ ತಂದು ನಿನ್ನ ಈ ನದಿಗೆ ಹಾಕ್ಬಿಡ್ತೀನಿ ಕೊಡೋ, ನೀನ್ ಹಿಂಗೆ ಆಡ್ತಿರು. ಒಂದಲ್ಲ ಒಂದಿನ ನದಿಗೆ ಕರ್ಕೊಂಡೋಗಿ ಎಸ್ಬಿಡ್ಬರ್ತೀನಿ. <laughs> ನನ್ನನ್ನ ಕರ್ಕೊಂಡೋಗಿ ಎಸ್ಬಿಡ್ ಬರ್ತಾಳಂತೆ. ಎಲೆ ಗೂಬೆ, ನನಗೆ ಈ ಜಡಕ್ ಬರ್ತದೆ ಕಣೆ, ನೀನ್ ಹೋಗಿ ಎಸ್ಬಿಡ್ ಬಂದ್ರುನು ಮೊದ್ಲು ಒಂದ್ಸಲ ನನ್ನನ್ನು ಎತ್ಕೊಂಡ್ ನೋಡು ಎಷ್ಟು ಭಾರ ಇದ್ದೀನಿ ಅಂತ. ನೋಡಕ್ಕೆ ಸಣ್ಣಕ್ಕೆ ಇರ್ಬೋದು, ಆದ್ರೆ ಭಾರ ಸಖತ್ತಾಗೆ ಐತೆ. ನೀನು ಲಂಬು ಲಂಬಾದ್ರೆ ಏನಂತೆ ನನಗೆ. ಅಯ್ಯೋ ಲೋ ಸುಮ್ನಿರೋ, ಆ ಮಂಜ ಬೇರೆ ನೋಡು ಹೆಂಗ್ ಗುರಾಯಿಸ್ಕೊಂಡ್ ನೋಡ್ತಾವನೆ, ಸುಮ್ನೆ ಇರ್ಲಾ. ಇವಾಗ ನೀವು ನೀವು ಕಿತ್ತಾಡೋದನ್ನ ಸುಮ್ನೆ ಮಾಡ್ತಿರೋ ಇಲ್ವಾ? ಅಷ್ಟೊತ್ತಿಂದ ಒಳ್ಳೆ ನಾಯಿಗಳ ತರ ವ ವ ವ ವ ಅನ್ಕೊಂಡು ಕಿತ್ತಾಡ್ಕೊಂಡು ಸಾಯ್ತಿದ್ದೀರಲ್ಲ, ಏನ್ರೋ ಬಂದಿರೋದು? ನನ್ ಸಮಸ್ಯೆಗೆ ಪರಿಹಾರ ಹುಡ್ಕೊಡು ಅಂತ ಕರ್ಸಿದ್ರೆ ಇಲ್ಲೇ ನೀವ್ ನೀವೇ ಜಗಳ ಶುರು ಮಾಡ್ತಿದ್ದೀರಲ್ಲ, ನಿಮ್ಗೇನ್ರೋ ಬಂದಿದೆ? ಲೋ ನೋಡ ಮತ್ತೆ ಅವಳು ತಾನೇ ಸ್ಟಾರ್ಟ್ ಮಾಡಿದ್ದು, ಅವಳು ಬೈಯೋದ್ ಬಿಟ್ಬಿಟ್ಟು ನನಗ್ ಬೈತಿದ್ಯಲ್ಲ. ನಾನು ಎಲ್ರಿಗೂ ಕಡೆ ಬೈತಾ ಇರೋದು, ಸ್ಪೆಷಲ್ ಆಗಿ ನಿನ್ಗೆ ಅವಳಿಗೆ ಅನ್ನೋದು ಏನಿಲ್ಲ. ಯಾರ್ ಕತೆ ಬಿಟ್ಟಾಕೋಲ್ಲ? ಇವಾಗ ಏನ್ ಹೇಳು, ನಿಂಗೆ ಏನ್ಲ ಪ್ರಾಬ್ಲಮ್? ಎಂತದು ಇಲ್ಲ ಏನಿಲ್ಲ, ನಮ್ ಕಡೆಗಿಂತ ನಿಮ್ ಕಡೆ ಚೆನ್ನಾಗೇ ಇದ್ದಾರೆ ಮನೆ ಕಡೆ ಎಲ್ಲ, ಇನ್ನೆಂತ ಪ್ರಾಬ್ಲಮ್ ನಿನಗೆ? ನನಗೆ ದೊಡ್ಡ ಪ್ರಾಬ್ಲಮೇ ಆಗಿದೆ. ಈ ಊರಲ್ಲಿ ಜೀವ ಅನ್ನೋರು ಯಾರು? ಜೀವನ? ಜೀವ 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 ಎಲ್ಲೋ ಕೇಳ್ದಂಗೈತಲ್ಲ. ನನಗೂ ಹಂಗೆ ಅನಿಸ್ತಿದೆ, ನಾನು ಎಲ್ಲೋ ಕೇಳಿದೀನಿ ಈ ಜೀವ ಅನ್ನೋ ಹೆಸರನ್ನ. ಯಾಕೋ ಅದಲ್ಲ ಸರಿ ನಿನಗೆ. ಜೀವನ್ ಕಟ್ಕೊಂಡು ನೀನೇನೋ ಮಾಡ್ತೀಯಾ? ಓ, ನಮ್ಮನೆ ಪಾಪು ಇಲ್ಲೇ ಅವನೇ.
ಅಯ್ಯೋ ನೋಡು, ಎಲ್ಲೆಲ್ಲಿ ಹುಡುಕ್ತೆ, ಎಲ್ಲೆಲ್ಲಿ ಅಂತ ಹುಡುಕ್ತಾನೆ ಇರ್ತೀನಿ, ಸಿಕ್ಕೇ ಇಲ್ಲ ನೋಡು ಅತ್ತಿಗೆ. ಅಯ್ಯೋ, ಹಿಂಗೆಲ್ಲ ಅಡ್ಡಾಡ್ಬಿಡಿ ಕಣಿ ಅಂತ ಹೇಳ್ಬೇಕು. ಇಲ್ಲಿ ಗಂಟ ಆಟ ಆಡಕ್ ಬಂದವಲ್ಲ ಈ ವೈಕ್ಲು, ಇವಕ್ಕೆ ಏನ್ ಬಂದಿರೋದು? ಅವ್ನ್ ಯಾರೋ ಗಾಡಿ ಬೇರೆ ಹತ್ತಿಸ್ಬಿಟ್ಟು ಹೋಗವನೆ ಪಾಪ ಹುಡುಗನ ಜೀವನಿಗೆ. ಇನ್ನ ಈ ವೈಕ್ಲು ಮೇಲೆ ಹತ್ತಿಸ್ ಗಿತ್ತಿಸ್ಬಿಟ್ರೆ ಮಾಡ್ತೀನಿ ತಡಿ ನಿಮಗ್ ಬಂದ್ರೆ. ನನ್ಗೆ ಗೊತ್ತಿಲ್ಲ ಕಣ್ಲ ಅವ್ನು ಯಾರು ಅಂತ. ಯಾರ್ಲಾ ನಿನ್ ಫ್ರೆಂಡ್? ಏನ್ಲಾ? ಲಗ್ಗುಬೆ, ನನ್ ಫ್ರೆಂಡ್ ಆಗಿದ್ರೆ ನಾನು ಹುಡುಕೋತಿರ್ಲಿಲ್ವೇನೋ? ಹಾ, ನಿನ್ನ ಸ್ಕೂಲಲ್ಲಿ ಇನ್ನೊಬ್ಬ ಯಾರ್ಲ ಜೀವನ್ ಅಂತ ಉತ್ಪತ್ತಿ ಆಗೋಯ್ತಾನೆ. ಲಪ್ಪೆಂಗ ಜೀವನ್ ಅನ್ನೋರು ದೊಡ್ಡವರು ಅನ್ಸುತ್ತೆ. ಆ ಹೆಸರು ಎಲ್ಲಾದ್ರೂ ನೀವು ಕೇಳಿದ್ದೀರಾ ಈ ಊರಲ್ಲಿ ಅಂತ ನಾನ್ ಕೇಳ್ತಿದ್ರೆ ನೀವು ನನಗೇನೆ ಪ್ರಶ್ನೆ ಮಾಡ್ತಿದ್ದೀರಲ್ಲೋ. ನೋಡಿ, ಅದೆಲ್ಲ ನನ್ಗೆ ಗೊತ್ತಿಲ್ಲ. ನಿಮ್ಗೆ ಹೋಸಲಿ ನಾನು ನಮ್ಮಪ್ಪನ ವಿಚಾರವಾಗಿ 10-10 ರೂಪಾಯಿ ಕೊಟ್ಟಿದ್ದೆ. ಈ ಸರಿ ಬಂಪರ್ ಆಫರ್ ನಿಮ್ಗೆಲ್ಲ 20-20 ಕೊಡ್ತೀನಿ. ಯೋಚನೆ ಮಾಡಿ, ನನಗೆ ಜೀವ ಅನ್ನೋರು ಯಾರು, ಅವರೆಲ್ಲಿದ್ದಾರೆ, ಜೊತೆಗೆ ಯಾರ್ಯಾರು ಇದ್ದಾರೆ ಅಂತ ಅದನ್ನೆಲ್ಲ ನನಗೆ ತಿಳಿಸ್ಕೊಟ್ರೆ ಮಾತ್ರ 20 ರೂಪಾಯಿ ಕೊಡ್ತೀನಿ. ಹಾಗೆ ನಮ್ಮ ತೋಟದಲ್ಲಿ ಬೆಳೆದಿರೋ ಕಲ್ಲಂಗಡಿ ಹಣ್ಣು ಎರಡೆರಡು ಕೊಡ್ತೀನಿ ಒಬ್ರಿಗೆ. ಲೋ, ನಿಜನೇ ನೀನ್ ಹೇಳ್ತಿರೋದು? ಹಂಗಾದ್ರೆ 20 ರೂಪಾಯಿ ಎರಡು ಕಲ್ಲಂಗಡಿ ಹಣ್ಣು ಕೊಡ್ತೀಯಾ? ಹಾಗಾದ್ರೆ ಇವತ್ತೇ ಒಂದ್ ಗತಿ ಕಳಿಸ್ತೀನಿ ಕಣೋ. ನಿನಗೆ ಜೀವ ಅನ್ನೋರು ಯಾರು ಅಂತ ಗೊತ್ತಾಗ್ಬೇಕಲ್ವಾ? ಹಾ, ಇವತ್ತು ಬೀದಿ ಬೀದಿ ಹುಡ್ಕೊಂಡ್ ಬರ್ತೀನಿ ಕಣೋ. ಲೋ ಆಳ್ಬಸ್ತಿ ಐಕ್ಲ, ನಿಮ್ಗೇನೋ ಬಂದೈತೆ? ಇಲ್ಲಿ ಗಂಟ ಬಂದಿದ್ದೀರಲ್ಲ, ನದಿ ತಕ್ಕಂಟ ಅಲ್ಲೆಲ್ಲ ಊರಲ್ಲಿ ಜಾಗ ಇಲ್ವಲ್ಲ ನಿಮ್ಗೆ? ಲೋ, ನಿಮ್ಮ ಅಜ್ಜಿ ಬರ್ತಾಳೆ ಕಣೋ, ನಿಮ್ಮ ಅಜ್ಜಿ. ಅಯ್ಯೋ ಯಪ್ಪ, ನಿಮ್ಮ ಅಜ್ಜಿ ಕೈ ಸಿಕ್ಕಿದ್ರೆ ನಾವು ಅಜ್ಜ ಗುಜ್ಜಿನೇ. ಅಯ್ಯೋ ಕಾಪಾಡೋ ಕಾಪಾಡೋ. ಏ ಸುಮ್ನೆ ನಿಂತ್ಕೊಳ್ರ. ಏ ಏನಾರ ಕೇಳಿದ್ರೆ ಆಟ ಆಡ್ತಿದೀವಿ ಅಂತ ಹೇಳೋಣ. ಹಾ, ನಮ್ಮ ಅಜ್ಜಿ ಯಾಕೆ ಆ ಕಡೆ ಹೋಗಿದ್ ಬತ್ತೈತೆ ಅಂತ ನನಗೂ ಗೊತ್ತಿಲ್ಲ. ಸುಮ್ನೆ ನಿಂತ್ಕೊಳ್ಳಿ, ಫಸ್ಟ್ ವಿಚಾರಿಸೋಣ. ಆದ್ರೂ ನಿಮ್ಮ ಅಜ್ಜಿ ತುಂಬಾ ಬೈತಾಳೆ ಕಣೋ. ನಾನಿಲ್ವಾ, ನಾನ್ ನೋಡ್ಕೋತೀನಿ, ಸುಮ್ನೆ ನಿಂತ್ಕೊಳ್ರೋ. ಎಲ್ಲ ಆಳ ಬಸ್ತೀವಾ, ನಿಮ್ಗೇನೋ ಬಂದಿರೋದು ಮೊಲಾಗ್ರು? ಈ ಇಲ್ಲಿ ಹಿಂಗ್ ನಡು ರೋಡಲ್ಲಿ ಈ ಪಾರ್ಟಿ ನಿಮ್ದೇ ರೋಡ್ ಅನ್ನಂಗೆ ನಿಂತ್ಕೊಂಡಿದ್ದೀರಲ್ಲ. ಸ್ಕೂಟ್ರವನೋ ಪಾಟ್ರವನೋ ಬಂದು ನಿಮ್ಮನ್ನ ಗುದ್ರಿಸ್ಕೊಂಡು ಹೊಂಟೋದ್ರೆ ಹೆಂಗ್ರೋ ನಿಮ್ ಬಾಯಿಗಿಟ್ಟಾಕರ? ಏ ಏನಜ್ಜಿ, ಇಷ್ಟೊಂದ್ ಜನ ಇದ್ದೀವಿ, ಯಾರಜ್ಜಿ ಬಂದ್ಬಿಟ್ಟು ಗುದ್ರಿಸ್ಕೊಂಡು ಹೊಂಟೈತಾರೆ? ಏ ಅವನು ಈ ಊರಲ್ಲೇ ಹುಟ್ಟಿರಲ್ಲ, ಆಮೇಲೆ ಸುಮ್ನಿರು. ಅಬ್ಬಬ್ಬಬ್ಬಬ್ಬ, ಕ್ಯಾಣ ನೋಡು ಕ್ಯಾಣ. ಏಯ್ ಸುಮ್ನಿರು, ಅದೆಲ್ಲ ನಿಂಗೆ ಗೊತ್ತಾಗಕ್ಕಿಲ್ಲ. ಇವು ರಸ್ತೆ ಚಂದಿಲ್ಲ, ಹೋಗಿ ಆ ಕಡೆ ಈ ಸ್ಕೂಲ್ ಮನೆ ಹೋಗಿ ಆಟ ಆಡ್ಕೊ ಹೋಗಿ, ಇಲ್ಲಿ ಗಂಟ ಬಂದವೆ. ಸರಿ, ನೀನ್ ಎಲ್ಲಿಗೆ ಹೋಗಿದ್ದೆ? ಮನೇಲಿ ಹುಡುಕಿ ಹುಡುಕಿ ಸಾಕಾಯ್ತಲ್ಲ. ನೀನ್ ನೋಡಿದ್ರೆ ಅಲ್ಲಿ ಇದ್ದಿಲ್ಲ, ಮತ್ತೆಲ್ಲಿ ಹೋಗಿದ್ದೆ? ಅಯ್ಯ, ಆ ಗೌರಿ ಇಲ್ವಾ, ಆ ಗೌರಿ ಅಜ್ಜಿ ಅವ್ರ ಮಮ್ಮಂಗೆ ಆಕ್ಸಿಡೆಂಟ್ ಆಗಿತ್ತು ಕಲ. ಅಯ್ಯೋ ಪಾಪ, ಯಾವನೋ ಲೊಪ್ಪರ್ ನನ್ ಮಗ ಗುದ್ರಿಸ್ಕೊಂಡು ಹೊಂಟೋಗಿ, ಏನ್ ಕೇಳಿ ಆ ಗಂಡು ಕಾಲು ಎತ್ತಿಡಕೈತಲ್ಲ, ಹಂಗಾಗೈತೆ. ಅದಕ್ಕೆ ಮೊನ್ನೆನೇ ಆಗಿತ್ತಂತೆ, ನೋಡ್ಕೊಂಡ್ ಬಂದಿನಿಲ್ಲ, ಹಂಗೆ ನೋಡ್ಕೊಂತ ಬಂದೆ. ಇವಾಗ ಬಾಯಿ ಮುಚ್ಕೊಂಡು ನನ್ನ ಜೊತೆ ಬರ್ರಿ. ಸರಿ ಸರಿ, ನೀನ್ ಮುಂದೋಗು, ನಾನು ಹಿಂಗ್ ಬರ್ತೀನಿ. ಒಂದ್ 5-5 ನಿಮಿಷ. ನಾನು ಮುಂದೆ ಹೋಗ್ಬೇಕಂತ ಇವನಿಂದ ಬರ್ತಾನಂತೆ. ಏ ಬಾಯಿ ಮುಚ್ಕೊಂಡ್ ಬರ್ರ, ಇಲ್ಲಿ ಆಡ್ಬೇಡಿ ಅಂತ ಹೇಳಿಲ್ವ ನಾನು? ಯಾ ಅಜ್ಜಿ, ಪ್ಲೀಸ್ ಅಜ್ಜಿ, ಒಂದ್ 5-5 ನಿಮಿಷ, ನಿಜ ನಿನ್ ಮೇಲೆ ಅಣಗುನು. ನೀನ್ ಮುಂದೋಗು, ನೀನ್ ಮುಂದೋಗೋಷ್ಟರಲ್ಲಿ ಆ ಕಟ್ಟೆ ಐತೆ ನೋಡು, ಆ ಕಟ್ಟೆ ಪಕ್ಕದಲ್ಲೇ ಕೂತೋಷ್ಟರಲ್ಲಿ ಬಂದ್ಬಿಡ್ತೀನಿ ನೋಡು ಮತ್ತೆ. ಸರಿ ಆಯ್ತು ಬಾ, ಬಂದಿಲ್ಲ ಅಂದ್ರೆ ಏನಿಲ್ಲ, ಹುಡ್ಕೊಂಬರ್ತೀನಿ ನಿಮ್ಮ 5 ಜನಕ್ಕೂ ಬರ್ರಿ. ಸರಿ ಅಜ್ಜಿ, ಬರ್ತೀವಿ ಬರ್ತೀವಿ.
ಅಯ್ಯೋ, ಅದ್ ಬಿಡ್ರು. ನಮ್ಮಜ್ಜಿದು ಇದ್ದಿದ್ದೆ ತಲೆನೋವು. ಇವಾಗ ಹೇಳ್ರು, ನಿಮ್ಗೆ ಜೀವ ಅನ್ನೋರು ಯಾರಾದ್ರೂ ಗೊತ್ತಾ? ನಂಗೆ ಜೀವ ಅನ್ನೋರು ಬೇಕೇ ಬೇಕು. ಅಯ್ಯೋ ನೋಡಿ, ಅವ್ರು ಎಲ್ಲಿದ್ದಾರೆ ಹೇಗಿದ್ದಾರೆ ಅನ್ನೋದು ನನಗೂ ಗೊತ್ತಿಲ್ಲ. ನನಗಂತೂ ಜೀವ ಅನ್ನೋರು ಬೇಕು, ದಯಮಾಡಿ ಹುಡುಕೊಡಿ. ಅಂದಂಗೆ ನಮ್ಮ ಅಜ್ಜಿ ಎಲ್ಲಿಗೆ ಹೋಗಿದ್ದೀರಿ ಅಂದು? ಗೌರಮ್ಮಜ್ಜಿ ಆಕ್ಸಿಡೆಂಟು, ನಮ್ಮಮ್ಮ ಆಕ್ಸಿಡೆಂಟ್ ಅಂತಿತ್ತು. ಆಕ್ಸಿಡೆಂಟ್ ಅಂದ್ರೆ ನಮ್ಮಮ್ಮ ಹೇಳಿದ್ಲು ಆಕ್ಸಿಡೆಂಟ್ ಯಾರಿಗೂ ಏನೋ ಆಗಿದೆ ಅಂತ. ಅಂದ್ರೆ ಆ ಅಜ್ಜಿ ಅವ್ರ ಮನೇಲಿ, ಅಯ್ಯೋ ಏನಿದು, ಏನು ಒಂದೇ ಅಂತಾನೆ ಗೊತ್ತಾಯ್ತಲ್ಲ. ಲೋ ಇರೋ ಒಂದ್ 5 ನಿಮಿಷ, ನಮ್ಮ ಅಜ್ಜಿ ಜೊತೆ ಮಾತಾಡ್ಕೊಂಡು ಅವ್ರೆಲ್ಲಿದ್ದಾರೆ ಹೇಗಿದ್ದಾರೆ ಅನ್ನೋದನ್ನ ನಾನು ಪೂರ್ತಿಯಾಗಿ ಕಂಡಿಡ್ಕೋಬೇಕು. ಕಂಡಿಡ್ಕೊಂಡ್ರೆ ನನಗೆ ಸತ್ಯ ಏನು ಅನ್ನೋದು ಗೊತ್ತಾಗುತ್ತೆ.
ಲೋ, ನಾವಿನ್ನೂ ಸತ್ಯ ಏನು ಅನ್ನೋದೇ ಹುಡುಕಿಲ್ಲ ಕಣೋ.
ಆದ್ರೆ ನನಗೆ 50 ಭಾಗ ಸಿಕ್ತಂಗೆ. ನೀವು ಹೋಗಿ ಆಟ ಆಡ್ಕೋತೀರಿ. ಇನ್ನೊಂದು ಒಂದು 6 ವರ್ಷದಲ್ಲಿ ಮತ್ತೆ ಸಿಗ್ಗೆ ಆಯ್ತಾ? ನಾನು ಮತ್ತೆ ಸಿಗ್ತೀನಿ, ಹೋಗಿ ಹೋಗಿ. ಮುಂದುವರಿತದೆ ಫ್ರೆಂಡ್ಸ್. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.